ಸಮ್ಮಿಶ್ರ ಸರ್ಕಾರಕ್ಕೆ ಆಪರೇಷನ್ ಕಮಲದ ಭೀತಿ ಶುರುವಾದ ಬೆನ್ನಲ್ಲೇ ಗುರುಗ್ರಾಮ್ ರೆಸಾರ್ಟ್ನಲ್ಲಿ ಕೈ ಶಾಸಕರ ನಡುವೆ ಮಾರಾಮಾರಿ ನಡೆದಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕ ಕೋಟ ಶ್ರೀನಿವಾಸ ಪೂಜಾರಿ ಮಂಗಳೂರಿನಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸಿದ್ದರಾಮಯ್ಯನವರು ನಮಗೂ ಕುಸ್ತಿ ಮಾಡೋಕೆ ಬರುತ್ತೆ, ನಾವು ಅಖಾಡಕ್ಕೆ ಇಳಿತೇವೆ ಅಂತ ಹೇಳ್ತಾ ಇದ್ರು. ನಿನ್ನೆ ರೆಸಾರ್ಟ್ನಲ್ಲಿ ಆಗಿರುವಂತಹ ಶಾಸಕರ ಹೊಡೆದಾಟ ನೋಡಿ ಅವರಿಗೂ ಕುಸ್ತಿ ಮಾಡೋಕೆ ಬರುತ್ತೆ ಅನ್ನುವ ಮಾತು ರಾಜ್ಯದ ಜನರಿಗೆ ಅರ್ಥವಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ವಿರುದ್ಧ ವ್ಯಂಗ್ಯವಾಡಿದ್ರು. ನಂತರ ಮುಂದುವರೆದು ಮಾತನಾಡಿದ ಅವರು, ಎಲ್ಲಕ್ಕಿಂತ ಹೆಚ್ಚಾಗಿ ರಾಜ್ಯದಲ್ಲಿ ಇರುವ ಸರ್ಕಾರ ಸಂಪೂರ್ಣ ಸತ್ತು ಹೋಗಿದೆ ಅನ್ನುವ ಭಾವನೆ ಬಂದಿದೆ. ಗಂಭೀರ ಪೆಟ್ಟಾಗಿ ಆನಂದ್ ಸಿಂಗ್ ಆಸ್ಪತ್ರೆಯಲ್ಲಿದ್ರು ಕಾಂಗ್ರೆಸ್ ವಲಯದಲ್ಲಿ ಭಿನ್ನ ವಿಭಿನ್ನ ಹೇಳಿಕೆಗಳು ಹೊರಬರ್ತಾ ಇವೆ. ಒಬ್ಬೊಬ್ಬರು ಒಂದೊಂದು ರೀತಿಯ ಹೇಳಿಕೆಯನ್ನ ನೀಡುವ ಮುಖಾಂತರ ಗೊಂದಲವನ್ನ ಅವರೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಈ ನಡೆ ನಾಚಿಕೆಗೇಡು ಎಂದು ಪಕ್ಷದ ವಿರುದ್ಧ ಕಿಡಿಕಾರಿದ್ರು.
ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ನಮಗೂ ಕೂಡ ಕುಸ್ತಿ ಮಾಡ್ಲಿಕ್ಕೆ ಬರ್ತದೆ, ನಾವು ಅಖಾಡಕ್ಕೆ ಇಳಿತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ನಿನ್ನೆ ರೆಸಾರ್ಟ್ನಲ್ಲಿ ಆಗಿರುವಂಥ ಶಾಸಕರ ಹೊಡೆದಾಟ ನೋಡಿ ಅವರಿಗೂ ಕುಸ್ತಿ ಮಾಡ್ಲಿಕ್ಕೆ ಬರ್ತದೆ ಅನ್ನೋದು ನಮಗೆಲ್ಲರಿಗೆ ಮತ್ತು ಈ ರಾಜ್ಯ ಜನರಿಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಎಲ್ಲಕ್ಕಿಂತ ಹೆಚ್ಚಾಗಿ ರಾಜ್ಯದಲ್ಲಿರುವಂಥ ಸರ್ಕಾರ ಸಂಪೂರ್ಣ ಸತ್ತು ಹೋಗಿದೆ ಅನ್ನುವಂಥ ಭಾವನೆಗಳು ಬಂದುಬಿಟ್ಟಿದೆ. ಆಳುವ ಪಕ್ಷದ ಶಾಸಕರ ರೆಸಾರ್ಟಲ್ಲಿ ಹೋಗಿ ಈ ರೀತಿ ಹೊಡೆದಾಟ ಮಾಡಿಕೊಂಡು, ತಲೆ ಹೊಡ್ಕೊಂಡು, ತಲೆಗೆ ಹೊಲಿಗೆ ಹಾಕ್ಕೊಂಡು ಆಸ್ಪತ್ರೆಯಲ್ಲಿ ಮಲಗುವಂಥ ರೀತಿ, ಹೊರಗೆ ಬಂದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಭಾರಿ ಜಲಸಂಪನ್ಮೂಲ ಸಚಿವರಾಗಿರುವಂಥ DK Shivakumar ಅವರು ಏನೂ ಆಗಿಲ್ಲ, ಎದೆಗೆ ಆಸ್ಪತ್ರೆಗೆ ಎದೆನೋವಂಥ ಆಸ್ಪತ್ರೆಗೆ ಹೋಗಿದ್ದಾರೆ ಅನ್ನುವಂಥ ರೀತಿ, ಕೆಲವು ಶಾಸಕರೆಲ್ಲ ಗಂಭೀರ ಗಾಯಗಳಾಗಿದೆ, ಅವರ ಕಣ್ಣಿಗೆ ಪೆಟ್ಟಾಗಿದೆ, ಅವರಿಗೆ 12 ಹೊಲಿಗಳನ್ನಾಗಿದೆ ತಲೆಗೆ ಅಂತ ಹೇಳುವಂಥ ರೀತಿ, ಒಟ್ಟಾರೆ ಶಾಸಕರಿಗೆ ಏನಾಗಿದೆ ಅನ್ನುವುದೇ ರಾಜ್ಯ ಜನರಿಗೆ ಗೊತ್ತಿಲ್ಲದಿರುವಂಥ ದಾರುಣವಾದಂಥ ಪರಿಸ್ಥಿತಿ ಇರುವಾಗ ಈ ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಮತ್ತು ಆಡಳಿತ ಸಂಪೂರ್ಣ ಸತ್ತು ಹೋಗಿದೆ ಅನ್ನುವಂಥ ಪರಿಸ್ಥಿತಿ ಇದೆ. ಇದೇ ರೀತಿ ಮುಂದುವರೆದರೆ ನಾವು ರಾಜ್ಯದ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಕೇಳಬೇಕಾದಂಥ ಅನಿವಾರ್ಯತೆ ಬರುತ್ತೆ ಅನ್ನೋದನ್ನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ನಮಗೂ ಕೂಡ ಕುಸ್ತಿ ಮಾಡ್ಲಿಕ್ಕೆ ಬರ್ತದೆ, ನಾವು ಅಖಾಡಕ್ಕೆ ಇಳಿತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ನಿನ್ನೆ ರೆಸಾರ್ಟ್ನಲ್ಲಿ ಆಗಿರುವಂಥ ಶಾಸಕರ ಹೊಡೆದಾಟ ನೋಡಿ ಅವರಿಗೂ ಕುಸ್ತಿ ಮಾಡ್ಲಿಕ್ಕೆ ಬರ್ತದೆ ಅನ್ನೋದು ನಮಗೆಲ್ಲರಿಗೆ ಮತ್ತು ಈ ರಾಜ್ಯ ಜನರಿಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಎಲ್ಲಕ್ಕಿಂತ ಹೆಚ್ಚಾಗಿ ರಾಜ್ಯದಲ್ಲಿರುವಂಥ ಸರ್ಕಾರ ಸಂಪೂರ್ಣ ಸತ್ತು ಹೋಗಿದೆ ಅನ್ನುವಂಥ ಭಾವನೆಗಳು ಬಂದುಬಿಟ್ಟಿದೆ. ಆಳುವ ಪಕ್ಷದ ಶಾಸಕರ ರೆಸಾರ್ಟಲ್ಲಿ ಹೋಗಿ ಈ ರೀತಿ ಹೊಡೆದಾಟ ಮಾಡಿಕೊಂಡು, ತಲೆ ಹೊಡ್ಕೊಂಡು, ತಲೆಗೆ ಹೊಲಿಗೆ ಹಾಕ್ಕೊಂಡು ಆಸ್ಪತ್ರೆಯಲ್ಲಿ ಮಲಗುವಂಥ ರೀತಿ, ಹೊರಗೆ ಬಂದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಭಾರಿ ಜಲಸಂಪನ್ಮೂಲ ಸಚಿವರಾಗಿರುವಂಥ DK Shivakumar ಅವರು ಏನೂ ಆಗಿಲ್ಲ, ಎದೆಗೆ ಆಸ್ಪತ್ರೆಗೆ ಎದೆನೋವಂಥ ಆಸ್ಪತ್ರೆಗೆ ಹೋಗಿದ್ದಾರೆ ಅನ್ನುವಂಥ ರೀತಿ, ಕೆಲವು ಶಾಸಕರೆಲ್ಲ ಗಂಭೀರ ಗಾಯಗಳಾಗಿದೆ, ಅವರ ಕಣ್ಣಿಗೆ ಪೆಟ್ಟಾಗಿದೆ, ಅವರಿಗೆ 12 ಹೊಲಿಗಳನ್ನಾಗಿದೆ ತಲೆಗೆ ಅಂತ ಹೇಳುವಂಥ ರೀತಿ, ಒಟ್ಟಾರೆ ಶಾಸಕರಿಗೆ ಏನಾಗಿದೆ.
ಬನ್ನಿ, ಈ ಬಗ್ಗೆ ಸ್ವತಃ ಕೋಟ ಶ್ರೀನಿವಾಸ ಪೂಜಾರಿ ಅವರೇ ಮಾತಾಡ್ತಾರೆ. ಕೋಟ ಶ್ರೀನಿವಾಸ ಪೂಜಾರಿ ಅವರು, ನಮಸ್ತೆ.
ನಮಸ್ಕಾರ.
ಏನು ಸಮ್ಮಿಶ್ರ ಸರ್ಕಾರದ ಬಗ್ಗೆ ನೀವೊಂದು ಹೇಳಿಕೆಯನ್ನು ಏನು ಕೊಟ್ಟಿದ್ರಿ, ಶಾಸಕರ ಏನು ಗುರುಗ್ರಾಮ್ ರೆಸಾರ್ಟ್ನಲ್ಲಿ ಜಗಳ ನಡೀತು, ಇದರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ನಾವು ಹೇಳಿದಿಷ್ಟೇ, ಈ ನಾವೆಲ್ಲ ಒಂದು ಶಾಸಕರು 11ನೇ ತಾರೀಕು, 12ನೇ ತಾರೀಕು, 13ನೇ ತಾರೀಕು ಡಿಲ್ಲಿಯಲ್ಲಿರುವಾಗ ಒಂದಿಷ್ಟು ರೆಸಾರ್ಟ್ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಳುವ ಪಕ್ಷದ ಶಾಸಕರು ಮಂತ್ರಿಗಳೆಲ್ಲ ರೆಸಾರ್ಟ್ ಅಲ್ಲಿ ಕೂತ್ಕೊಳ್ಳೋದು ಒಂದಾಗ, ಆಡಳಿತವೇ ಸತ್ವಾಗುವ ಸ್ಥಿತಿಯಲ್ಲಿ ಇದ್ರೆ ಏನ್ ಮಾಡೋಣ?
ಹ್ಮ್ ಹ್ಮ್ ಅದೇ. ಹ್ಮ್ ಹ್ಮ್
ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರು, ನಮ್ಗೆ ಹೋರಾಟ ಏನಂತ ಗೊತ್ತುಂಟು, ನಮಗೂ ಕೂಡ ಕುಸ್ತಿ ಬರುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ನಾವೇನ್ ತಿಳ್ಕೊಂಡೆವು, ರಾಜಕೀಯದ ಕುಸ್ತಿ ಅಂತ ತಿಳ್ಕೊಂಡೆವು.
ಓಕೆ.
ಆದ್ರೆ ಶಾಸಕರೆಲ್ಲ ಕುಸ್ತಿ ಮಾಡೋ ಮಟ್ಟಕ್ಕೆ ಅವ್ರ ಪಕ್ಷದಲ್ಲಿ ಇಳಿದು ಬಿಟ್ರೆ ಆಡಳಿತದ ವ್ಯವಸ್ಥೆಗಳು ಯಾವ ರೀತಿ ಮಟ್ಟಕ್ಕೆ ಬರಬಹುದು ಅನ್ನೋದೊಂದು.
ಹ್ಮ್ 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 ಹ್ಮ್
ಇನ್ನೊಂದು, ಈ ರಾಜ್ಯದಲ್ಲಿ ಕಾನೂನು ಕಾಯ್ದೆ ಅನ್ನೋದು ಇರುವಾಗ ಶಾಸಕರೊಬ್ಬರ ಪತ್ನಿ, ಆನಂದ್ ಸಿಂಗ್ರ ಪತ್ನಿ ಹೇಳ್ತಾರೆ, ನನ್ನ ಗಣ್ಣಿ ಹೊಡೆದವರನ್ನ ನಾವು ಸುಮ್ಮನೆ ಬಿಡೋದಿಲ್ಲ, ಅವ್ರ ಮೇಲೆ ದೂರು ದಾಖಲು ಮಾಡ್ತೇವೆ ಅಂತಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಒಂದು ಮೂಲಗಳ ಪ್ರಕಾರ ಹೇಳುತ್ತೆ, ಆನಂದ್ ಸಿಂಗ್ ರವರಿಗೆ 12 ಹೊಲಿಗೆಗಳನ್ನು ಹಾಕಲಾಗಿದೆ, ಗಂಭೀರವಾದ ತಲೆಗೆ ಮತ್ತು ಕಣ್ಣಿಗೆ ಗಾಯ ಆಗಿದೆ ಅಂತ ಹೇಳುತ್ತೆ.
ಹ್ಮ್ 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 ಹ್ಮ್
ಮತ್ತೊಂದು ಕಡೆಯಲ್ಲಿ ಆಳುವ ಪಕ್ಷದ ಮಂತ್ರಿ ಆದಂತ DKಶಿ ಅವರು ಹೇಳ್ತಾರೆ, ಏನೂ ಆಗಿಲ್ಲ, ಸ್ವಲ್ಪ ಹೊಟ್ಟೆ ನೋವು, ಆಸ್ಪತ್ರೆ ಸೇರಿದ್ದಾರೆ, ನಾಳೆ ಬರ್ತಾರೆ ಅಂತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಇಷ್ಟೊಂದು ಮಟ್ಟದಲ್ಲಿ ಆಡಳಿತ ಪಕ್ಷದ ಒಬ್ಬ ಶಾಸಕನಿಗೆ ಆಗಿರುವಂತಹ ಅನಾಹುತಗಳು, ಬಡದಾಟಗಳು, ವ್ಯವಸ್ಥೆಗಳು ಮಂತ್ರಿಗಳಲ್ಲ ಅಂತ ಹೇಳ್ತಾರೆ.
ಹ್ಮ್
ಗೃಹ ಮಂತ್ರಿಗಳು ಫೋನ್ ಹೇಳಿಕೆ ಸಿಗ್ತಾ ಇಲ್ಲ.
ಓಕೆ.
ಇಂಥ ಒಂದು ದುರ್ದಿನಗಳು ಈ ಕರ್ನಾಟಕ ರಾಜ್ಯದ ಬಂದದ್ದು ಕಡಿಮೆ ಅಂತ ನಮ್ಗನ್ಸ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಆ ಕಾರಣಕ್ಕೆ ಸರ್ಕಾರವೇ ತನ್ನ ಶಕ್ತಿಯನ್ನು ಕಳ್ಕೊಂಡಿದೆ, ನಿಷ್ಕ್ರಿಯವಾಗಿದೆ, ಒಂದು ರೀತಿಯಲ್ಲಿ ಜೀವ ಇಲ್ದಿರುವಂತಹ ಪರಿಸ್ಥಿತಿಯಲ್ಲಿ ಇರುವಾಗ ಸರ್ಕಾರವನ್ನ ನಾವು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದೇವೆ, ಒಂದು ವ್ಯವಸ್ಥೆಯನ್ನು ಸರಿಪಡಿಸ್ಬೇಕು ನೀವು, ಇಲ್ಲದಿದ್ರೆ ನಾವು ಇಲ್ಲಿವರೆಗೆ ಕೇಳಿಲ್ಲ, ಇಲ್ಲದೇ ಇದ್ರೆ ರಾಜೀನಾಮೆ ಕೇಳ್ತೇವೆ ಅನ್ನುವಂಥ ಮಾತನ್ನು ಹೇಳಿದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಸರ್, ಇವಾಗ ಏನು ಅಂತ ಹೇಳಿದ್ರೆ ಕಾಂಗ್ರೆಸ್ನಲ್ಲಿ ರೆಸಾರ್ಟ್ ರಾಜಕೀಯ ಶುರುವಾಗಿದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅಲ್ಲ, ನಾನು ಹೇಳಿದ್ದು, ನಾವು ಹೇಳಿದ್ದೇವೆ ಅವ್ರ ಹತ್ರ, ನಾವು 104 ಜನ ಇದ್ದೇವೆ, ದೊಡ್ಡ ರಾಜಕೀಯ ಪಕ್ಷವಾಗಿ ಬಂದಿದ್ದೇವೆ, ನೀವು 70-77 ಇದ್ದೀರಿ, ಮತ್ತವ್ರು 37 ಇದ್ದೀರಿ, ನೀವು ಸರ್ಕಾರ ಮಾಡಿದ್ದೀರಿ, ನಿಮ್ಮಲ್ಲಿ ಸಮನ್ವಯತೆ ಇಲ್ಲ ಅಂತ ಹೇಳಿದ್ದೆ ನಾವು.
ಹ್ಮ್ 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 ಓಕೆ.
ನಿಮ್ಮಲ್ಲಿ ಸಮನ್ವಯತೆಯಿಂದ ಆಡಳಿತ ನಡೆಸಿದ್ರೆ ನಿಮ್ಗೆ ಅಧಿಕಾರ, ಯಾಕಂದ್ರೆ ಶಾಸಕಾಂಗ ವ್ಯವಸ್ಥೆಯಲ್ಲಿ, ಈ ಶಾಸನಸಭೆ ವ್ಯವಸ್ಥೆಯಲ್ಲಿ ಹೆಚ್ಚು ಬಹುಮತ ಇರೋರು ಅಧಿಕಾರ ಸೂತ್ರ ಹಿಡಿಬೇಕನ್ನೋದನ್ನ ನಾವು ಒಪ್ಕೊಂಡ್ಬಿಟ್ಟೇವಲ್ಲ.
ಹ್ಮ್ ಹ್ಮ್ ಓಕೆ.
ನಾವು ವಿರೋಧ ಪಕ್ಷ ಕೆಲಸ ಮಾಡ್ತಾ ಇದ್ದೇವೆ. ಆದ್ರೆ ನಿಮ್ಮಲ್ಲಿ ಸಮನ್ವಯತೆ ಇಲ್ಲದೆ 10-20 ಶಾಸಕರು ಬಂಡಾಯ ಇದ್ದು ನಮ್ಗೆ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ ಅನ್ನುವಾಗ 2 ದಿವಸ ನೀವು ಅಧಿಕಾರದಲ್ಲಿ ಇರ್ತೀರಿ ಅಂತ ಹೇಳುದು.
ಹ್ಮ್ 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 ಓಕೆ.
ಅಂದ್ರೆ ಆಡಳಿತ ಪಕ್ಷ ಬಹುಮತವನ್ನು ಕಳ್ಕೊಂಡಿದೆ, ಅಧಿಕಾರದಲ್ಲಿ ಮುಂದುವರಿಯುವಂತ ಹಕ್ಕಿಲ್ಲ ಅಂತ ಹೇಳ್ತಾ ಇದ್ದೇವೆ.
ಹಾಂ. ಓಕೆ. ಹ್ಮ್ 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 ಇದೇನಂತ ಹೇಳಿದ್ರೆ ಕೆಲವು ಸಾರ್ವಜನಿಕ ವಲಯಗಳಲ್ಲಿ ಮಾತುಗಳು ಕೇಳಿ ಬರ್ತಾ ಇವೆ, ಮುಂದಿರುವಂತಹ ಲೋಕಸಭಾ ಚುನಾವಣೆ ಏನ್ ಬರ್ತಾ ಇದೆ ಅದಕ್ಕೆ ಈ ರೀತಿಯ ಒಂದು ಹುನ್ನಾರಗಳು ನಡೀತಾ ಇವೆ, ಈ ರೀತಿಯ ಒಂದು ವಿಷಯಗಳು ಹೊರಗಡೆ ಬರ್ತಾ ಇರುವಂತಹ ಮಾತುಗಳು ಇವೆ ಸರ್, ಏನ್ ಹೇಳ್ತೀರಾ ಈ ಬಗ್ಗೆ?
ಲೋಕಸಭಾ ಚುನಾವಣೆಯಲ್ಲಿ ಅವರಿಬ್ಬರು ಜಂಟಿಯಾಗಿ ಸ್ಪರ್ಧೆ ಮಾಡ್ತಾರೆ ಅನ್ನೋದಾಗ್ಲಿ ಅಥವಾ ಲೋಕಸಭಾ ಚುನಾವಣೆಯಲ್ಲಿ ಜನರಿಗೆ ಮತಗಳನ್ನು ಗಳಿಸಬೇಕು ಅನ್ನೋದು ಅವ್ರ ಇಂಗಿತ ಆಗಿದ್ರೆ, ಆಡಳಿತ ಪಕ್ಷದವರೆಲ್ಲ ರೆಸಾರ್ಟ್ ಆಗ್ಲಿ ಹೋಗಿ ಹೊಡೆದಾಟ ಮಾಡಿಕೊಂಡು ತಲೆ ಹೊಡ್ಕೊಂಡ್ರೆ ಈ ರಾಜಕಾರಣದ ಪರಿಸ್ಥಿತಿಗಳೇನು?
ಹ್ಮ್ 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 ಹ್ಮ್
ಜನ ಇದ್ರ ಬಗ್ಗೆ ಯೋಚನೆ ಮಾಡ್ತಾರೆ.
ಹ್ಮ್
ಈ ರೀತಿ ಆಡಳಿತ ನಡೆಸಲಿಕ್ಕೆ ಆಗದಿರುವಂತ ಒಂದು ವ್ಯವಸ್ಥೆಗಳಿಗೆ, ಒಂದು ಶಕ್ತಿಗೆ, ಒಂದು ರಾಜಕೀಯ ಪಕ್ಷಕ್ಕೆ ಜನ ಓಟನ್ನು ನಿರಾಕರಣೆ ಮಾಡ್ತಾರೆ ಮತ್ತು ದೇಶದಲ್ಲಿ ಸುಭದ್ರ ಆಡಳಿತಕ್ಕೋಸ್ಕರ ನರೇಂದ್ರ ಮೋದಿಯನ್ನು ಬೆಂಬಲಿಸ್ತಾರೆ ಅನ್ನುವಂಥ ವಿಶ್ವಾಸಗಳು ನಮಗೆ ಖಚಿತವಾಗಿದೆ ಈ ಪ್ರಕರಣದಲ್ಲಿ.
ಹ್ಮ್ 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 ಓಕೆ ಓಕೆ, ಕೋಟ ಶ್ರೀ ಪೂಜಾರಿ ಅವರು ನಮ್ಮ ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದ.
ಧನ್ಯವಾದ. ಧನ್ಯವಾದ.
ಓಕೆ.